ಅರಾಜಕತೆ ನಡುವೆ ಪಾಕಿಸ್ತಾನದಲ್ಲಿ ಜನಾಂಗೀಯ ತಾರತಮ್ಯ ಜೋರಾಗಿದೆ. ಅಹ್ಮದೀಯ ಮುಸ್ಲಿಮರಿಗೆ ಈದ್ ಆಚರಿಸಬಾರದು ಅಂತ ಕಿರುಕುಳ ಒತ್ತಡ ಕೊಡಲಾಗ್ತಾ ಇದೆ. ಅಹಮದೀಯ ಮುಸ್ಲಿಮರಿರ್ತಾರಲ್ಲ, ನೀವೆಲ್ಲ ಹಬ್ಬ ಆಚರಿಸಬಾರದು ಅಂಥೇಳಿ ಕಿರುಕುಳ ಇದೆ, ಒತ್ತಡ ಇದೆ. ಅಲ್ಲಿ ಹಬ್ಬ ಆಚರಿಸಲ್ಲ ಅಂತ ಅಫಿಡವಿಟನ್ನು ಬರೆದು ಕೊಡಬೇಕು ಅಂತ ಒತ್ತಾಯ ಮಾಡಲಾಗ್ತಾ ಇದೆ. ನಾವು ಹಬ್ಬ ಮಾಡಲ್ಲ, ಬರ್ಕೊಡಿ ಅಫಿಡವಿಟ್ ಅಂತ ಹೇಳಿ. ಸಿಕ್ಕ ಸಿಕ್ಕ ಕಡೆ ಅಹಮದೀಯ ಜನರನ್ನು ಅರೆಸ್ಟ್ ಮಾಡ್ತಾ ಇದ್ದಾರೆ ಪೊಲೀಸರು. ಬೆದರಿಕೆ ಹಾಕಿ ಕಿರುಕುಳ ಕೊಟ್ಟು ಬಲವಂತವಾಗಿ ಅಫಿಡವಿಟ್ಗಳಿಗೆ ಸೈನ್ ಮಾಡಿಸ್ಕೊಳ್ತಾ ಇದ್ದಾರೆ. ಸರ್ಕಾರದ ಸೂಚನೆ ಮೀರಿಬಿಟ್ಟು ಅಪ್ಪಿತಪ್ಪಿ ಈದ್ ಆಚರಿಸಿದ್ರೆ ಐದು ಲಕ್ಷ ರೂಪಾಯಿ ಫೈನ್ ಕಟ್ಟಬೇಕು. ಪಾಕಿಸ್ತಾನದ ಸಿಂಧ್, ಪಂಜಾಬ್ ಪ್ರಾಂತ್ಯ ಸರ್ಕಾರಗಳಿಂದ ಎಚ್ಚರಿಕೆ ಹೋಗಿದೆ. ನಾಳೆ ಬಕ್ರೀದ್ ಆಚರಣೆ ಮಾಡ್ತಾ ಇರೋದು ಪಾಕಿಸ್ತಾನ. ಸುಮಾರು ಇಪ್ಪತ್ತು ಲಕ್ಷ ಜನಸಂಖ್ಯೆ ಹೊಂದಿರತಕ್ಕಂಥ ಅಹಮದೀಯ ಜನಾಂಗ ಅಲ್ಲಿದೆ. ನೈನ್ಟೀನ್ ಸೆವೆಂಟಿ ಫೋರಿಂದ ಅಹಮದೀಯರನ್ನು ಮುಸ್ಲಿಮರು ಅಂತ ಪಾಕ್ ಕನ್ಸಿಡರೇ ಮಾಡಿಲ್ಲ. ಕುರಾನ್ ಓದೋಕ್ಕೆ, ನಮಾಜ್ ಮಾಡೋದಕ್ಕೆ ಅಹಮದೀಯರಿಗೆ ಅವಕಾಶ ಕೊಡ್ತಾ ಇಲ್ಲ ಅಲ್ಲಿ. ಹಿಂದಿನಿಂದಾನೂ ಕೂಡ ಮುಸ್ಲಿಂ ಸಂಘಟನೆಗಳ ಕಡೆಯಿಂದ ಅಹಮದೀಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಅಹಮದೀಯರು ಯಾರಪ್ಪ ಅಂತ ನೋಡಿದ್ರೆ ಏಯ್ಟೀನ್ ಏಯ್ಟಿ ನೈನ್ ಮಿರ್ಜಾ ಗುಲಾಮ್ ಅಹಮದ್ ಅವರಿಂದ ಆರಂಭ ಆಗುತ್ತೆ. ಪಂಜಾಬ್ನ ಲುಧಿಯಾನ ಜಿಲ್ಲೆ ಖಾಡಿಯಾನ್ ಗ್ರಾಮದಲ್ಲಿ ಈ ಒಂದು ಸಮುದಾಯ ಹುಟ್ಟಿದೆ. ಇಲ್ಲಿ ಶಾಂತಿ, ಪ್ರೀತಿ, ನ್ಯಾಯನೇ ಈ ಜನಾಂಗದ ಪ್ರಮುಖ ಧ್ಯೇಯ ಆಗಿರುತ್ತೆ. ಮತಾಂಧತೆ ಕೊನೆಗೊಳಿಸುವ ಮೂಲಕ ಶಾಂತಿ ಸ್ಥಾಪನೆ ಗುರಿ ಇಟ್ಕೊಂಡಿದ್ರು. ಆದರೆ ಮತಾಂಧ ಪಾಕಿಸ್ತಾನದಲ್ಲಿ ಇದೇ ತಪ್ಪಾಗಿ ಕಾಣಿಸ್ತಾ ಇದೆ ಅವ್ರಿಗೆ.